ಯಾಕಪ್ಪೆ?
ಇಲ್ಲಪ್ಪ.
ಮನ್ಯಾಗ.
ಆರಾಮ?
ಆರಾಮಪ್ಪ, ಎತ್ತೋಗಣ, ಮನ್ಯಾಗ ಇರ್ತೀನಪ್ಪ.
ಏನ್ ಫುಲ್ ಕೆ ಡಿ ಬಿದ್ರಾಗ ಬಲ ಓಡಾಡ್ತಾ ಇದೀಯಾ?
ಯಾರ?
ನೀನು.
ಅಯ್ಯ, ನಾವು ಓಡಾಡ್ತಾ ಇದೀವಿ ಅಂದ್ರಪ್ಪ, ನಾವು ಸಂಘಟನೆ ಇದೀವಿ, ಓಡಾಡ್ತೀವಿ, ಅಭಿವೃದ್ಧಿ ಪರಪ್ಪ ನಾವಷ್ಟೇ.
ಲೇ, ನೀನು ರೈತರ ಪರ ರೈತರ ಪರ ಸಂಘಟನೆಗ ನೀ ಅಧ್ಯಕ್ಷನಾಗಿರೋದು, ರೈತರ ಪರ ಓಡಾಡಲೆ ಕೋತೆ.
ಅಯ್ಯ, ರೈತರ ಪರ ಸಂಘಟನೆ ಅಂದ್ರೆ ಈಗ ರೈತರ ಪರ ನಾವು ನೀರಾವರಿ ಬಿಟ್ಟು ನೀರಾವರಿ ಬಿಡ್ದಿರ ನಾವು ಮಾಡುವಂತ ಯಾರು ಹೇಳ್ತಾ ಇಲ್ಲ.
ಇಲ್ಲ ಬಿಡು, ನಿನ್ಕೂನು ಆ ಪ್ರದೀಪ ಏನೋ ಜನಗಳ ನೋಡಗಂಟ ಹಂಗೆ.
ನೀರಾವರಿ ಬಿಟ್ ಹಾ. ಏನ್ ಹೇಳ?
ಏನು ಮಾಡಕ್ಕಾಗಲ್ಲ.
ಹಾ.
ನೋಡ, ನಿನ್ನೆ ಒಬ್ಬನ್ಕ ಭಾನುವಾರ ದಿನ.
ಲೇ, ಹೇ- ಹೇಳೋದ್ ಕೇಳು ಅದು ಎಲ್ ಹಾ ಹಾ.
ಅಲ್ಲಲ್ಲ, ಒಬ್ಬನ್ ಹಿಂಗೆ ನಿಗರ್ತಾ ಇದ್ನೋ, ಒಬ್ಬನ್ ಆಗೈತೆ.
ಹಾ.
ಇನ್ನ ಅವೇ ಜನಗಳಿಕ ಇನ್ನ ಸುಮಾರು ಜನ ಅವ್ರೆ.
ಹಾ, ಅದೇ ಅದೇ ಅಲ್ಲ.
ಇರ್ಲಿ, ಎಲ್ಲಾರ್ಕು ಆತದ.
ಈಗ ಈಗ ಎಲ್ಲಾರ್ಗೂ ಆಗೋದಲ್ಲ ಈಗ.
ಅಲ್ಲಲ್ಲ, ಮೊನ್ನೆ ಒಂದ್ ಇನ್ನೂರ್ ಜನ ಸೇರಿರೋದು ನಮ್ ನಮ್ಮ ಹೊಲ್ದಾಗೆ ಗಲಾಟೆ, ನಮ್ ನಮ್ಮ ಸ್ವಂತ ಹೊಲ.
ಹಾ.
ಎರಡ್ ಎಕರೆ ಹೊಲ್ದಾಗ ಸ್ವಂತ ನೆಡಿ ಸೆಂಟರ್ ಗಲಾಟೆ ಆಗೈತೆ.
ಏ ಏಳ ಗಂಟೆ ಕೇಳು ಪಾಪ ಆತ್ನು, ಏಳ ಗಂಟೆ ಕೇಳು. ಆತ್ನು.
ಏ, ಯಾರ್ಯಾರು ನಿಗರ್ತಾರೋ ದೇವ್ರ ಅಲ್ಲೇ ತೋರ್ಸ್ಬಿಡ್ತಾನ.
ಹಾ. ಹಾ.
ಬಂದವರೆಲ್ಲ ಏಟ್ ಹಾಕ್ಯವ್ರ ಪ್ರದೀಪ.
ಹಾ. ಹಾ.
ನಮ್ಮಮ್ಮ ಸುಳ್ಳಲ್ಲ, ಬಂದವರೆಲ್ಲ ಏಟ್ ಹಾಕ್ಯವ್ರೆ.
ಯಾರ?
ಅದ್ನ ಮ್ಯಾಗ.
ಈಗ ಅವನ ಅಟ್ರಾಟಿಸಿ ಕೇಸ್ ಕೊಟ್ರೆ ಕೇಳು.
ಏ, ಕೊಡ್ಲಿ ಬಿಡ, ಯಾರ ಮ್ಯಾಗ ಅಂತ ಕೊಡ್ತಾನ?
ಏ, ಯಾರ ಮ್ಯಾಗಂತಲ್ಲ, ಅಟ್ರಾಟಿಸಿ ಕೇಸ್ ಕೊಟ್ರೆ ಇಬ್ರು ಮೂವರು ಕುತ್ಕೊಂಡ್ರೆ ಸರಿ ಹೋತದ ಅಂದ ಗಂಟ ಅವ್ರ ಬುದ್ಧಿ ಕಲಿಯಲ್ಲ.
ಲೇ. ಅಲ್ಲಪ್ಪ. ಲೇ, ಆತ್ಮ ಕುಣಿಸಿ ಎದ್ದಿಸ್ ಬಂದಿರೋದ.
ಈಗ ಈಗ ನೀನ್ ಕೊಡಕ್ ಹೇಗ್ತಾ ಇಲ್ಲ ತಾನೇ? ನೀನ್ ಕೋರ್ಟ್ಗೆ ಹೋಗು.
ಏನೋ?
ನೀನ್ ಕೊಡ, ನೀನ್ ಕೊಡ್ಬೇಡ ನೀನು.
ಯಾರ್ಕ?
ನಿನ್ ನ್ಯಾಯ ನಿನ್ ನ್ಯಾಯಾಲಯಕ್ಕೆ ಹೋಗು.
ಓ, ಹೌದು, ಹಿಂಗ ಈ ರೂಟ್ ಬರ್ತಾ ಇದೆ ಪ್ರದೀಪ.
ಅದ್ ಬಿಟ್ಬಿಟ್ಟು ಅದ್ ಬಿಟ್ಬಿಟ್ಟು ರೋಪಗಳು ಹೊಡಿಬೇಡ ನನ್ನ ಹತ್ರ, ನನ್ನ ಹತ್ರ ಹೊಡಿಬೇಡ.
ಲೇ ಪ್ರದೀಪ. ಲೇ. ಅವನು ನಾನು ಒಯ್ದಿದ್ದೀನಿ.
ಹಾ.
ಅಲ್ಲ, ಈ ಚಾಲೆಂಜ್ ತೆಗಿದ್ರೆ ಅವನ ಅಮ್ಮನ್ ಫೀಲ್ಡ್ ಹಾಕಿ ಯಾವನ್ ಬರ್ತಾನ, ಎಲ್ಲಾರ್ಗು ಗುಬ್ಬಿಲ್ ಅದ್ರೋತವ.
ಹಾ. ಅಲ್ಲ, ಗೊತ್ತು, ಹೇಳೋದ್ ಕೇಳು.
ಅಲ್ಲಲ್ಲ, ನಾನೇನೋ ನಮ್ಮವನು.
ಈಗ ಅವನು ಈಗ ಅವನು ಸಂಘಟನೆ ಹೇಳೋದ್ ಕೇಳು ಅವನ್ ಸ
ಪ್ರದೀಪ ನೋಡ ಪ್ರದೀಪ, ನಾನು ಒಂದ್ ನಿಮಿಷ ಹೇಳಕ್ ಗಂಟ ಕೇಳಿಸ್ಕ.
ಹಾ.
ನೀನು ನೋಡ, ನಾಲ್ಕ್ ಜನ ನೋಡ, ಕೇಸು ಪಾಸು ಸೆಕೆಂಡ್ರಿ.
ಹಾ.
ನಾಲ್ಕ್ ಜನದ ಹತ್ರ ಏಟ್ ತಿನ್ಮ್ಯಾಕ ಅವನ್ಕ ಅವನ ಅಮ್ಮನ ಊರಾಗ ಮರ್ಯಾದೆ ಇರಲ್ಲ.
ಲೇ, ಏಳ ಗಂಟ ಕೇಳಲಿ ಅಪಿ.
ನಾನ್ ಲೇ, ಅವ್ನು ಎಷ್ಟು ನಿಗ್ರವನೆ.
ನಾನು ನಾನು ಹೇಳ ನಾನ ನಾನ್ ಹೇಳೋದ್ ಕೇಳು, ಏಳ ಗಂಟೆ ಕೇಳು ನಿನ್ನದು ನಿನ್ ಜ- ಹಾ.
ಲೇ, ನಮ್ಮ ಅಪ್ಪನು ನಾನು ನಮ್ ಚಿಕ್ಕಪ್ಪನು ಎಲ್ಲಾ ಒಯ್ದಿದ್ದೀವಿ.
ಹೇಳೋದ್ ಕೇಳು ನಿ ನಿ- ನಿನ್ ಅಪಿ, ಯಾರ ಮ್ಯಾಗಲ್ಲ, ನಿನ್ ಜಮೀನು ನಿನ್ ಜಮೀನ್ದು ನಿನ್ ಕೈತಾ.
ಆಯ್ತಾನ? ಯಾರ ಮೇಲೆ ಕೇಸ್ ಹಾಕ್ಯಂತ ಹಾಕ್ಯ ಹೇಳ ಅವನ. ಲೇ ಇರ ಏ ಲೇ, ಅವನು ನಮ್ ಜಮೀನ್ ಯಾಕ ಸರ್ವೆ ಮಾಡ್ಬೇಕಾ?
ಅವರು ಅವ್ರ ಹಕ್ಕು ಅವ್ರದ್ದು. ಅಂಬೇಡ್ಕರ್ ಹೇಳೋದ್ ಕೇಳು ಈಗ. ಅವನು ಬೇ ಅವನು ಸರ್ವೆ ಮಾಡಕ್ಕಂದ್ರೆ ಪಾಪ ಏಳ ಗಂಟೆ ಕೇಳು.
ಲೇ, ಇವಾಗ ನೋಡ ಲೇ ಲೇ ಪ್ರದೀಪ.
ಒಬ್ರನ್ನ ಒಡೆಯೋದಲ್ಲ, ಒಬ್ರನ್ನ ಬುದ್ಧಿ ಹೇಳೋದಲ್ಲ. ಈಗ ನೋಡು. ಈಗ ನನ್ ನನ್ ಜಮೀನಾಗ ಬಂದು ಅವ್ನ ಯಾವನ ಬೋರ್ಡ್ ಉಣ್ಬಿಟ್ಟಿದ್ನು, ಹೇಳೋದ್ ಕೇಳೋ, ಕೆ ಡಿ ಬಿದೆ ಹೇಳೋ ಗಂಟ ಕೇಳೋ.
ಹಾ
ನಾನು ಅವತ್ತು ಇದ್ದಿದ್ರೆ ಯಾವನ್ ಕೇಳೋನ್ ನೋಡೋಣ. ನನ್ ಜಮೀನಾಗ ಬಂದು ಉಣಿದ್ನವನ.
ಏನ ಲೇ ಅವೆಲ್ಲ ಬಿಡ, ನಿನ್ ಜಮೀನ ಯಾವನ್ ಉಂಡ್ರಲ್ಲ ರೋಡಾಗ ಉಣಿರೋದ?
ಲೇ ಏಳ ಗಂಟೆ ಕೇಳೋ, ಪಿ ಡಬ್ಲ್ಯೂ ಹತ್ರ ನಂದ್ ಅಲ್ಲಿ ನಂದ್ ಅಲ್ಲಿ ಗಂಟೆ ಜಮೀನ್ ಬರ್ತದ. ನನ್ ನಾನು ಅವತ್ತು ಬೆಂಗ್ಳೂರ್ಗ್ ಹೋಗಿದ್ನಿ.
ಇಲ್ಲ ಬಿಡ ಪ್ರದೀಪ, ನಿನ್ಗೂ ಏಟಕ್ ಬಿಡ ಗಂಟ, ನೀನು ಸ್ವಲ್ಪ ಹಂಗೆ ಬಿಡ.
ಅಲ್ಲ ಬೆಂಗ್ಳೂರ್ ಅಲ್ಲ, ಏಟಗ್ ಬೀಳ ಅಲ್ಲ, ಏಳ ಗಂಟೆ ಕೇಳಿ ರೆಕಾರ್ಡ್ ಆತದೆ, ಸಾಹೇಬ್ರಿಗೆ ಕಳಿಸ್ತೀನಿ ಇರ್ಲಿ.
ಏ ನಿನ್ಗೂ ಹಂಗ್ ಮುಟ್ಕಂತೀವಿರ ಸ್ವಲ್ಪ ತೀರ ಕಳ್ಸ್ಕ್ಯಾ ನೀನು ಅಲ್ಲೇ ಸಾಬ್ರಕಲ್ಲ, ಸಿದ್ದರಾಮಯ್ಯನ್ ಕಳ್ಸ್ಕ್ಯಾ, ನಮ್ಗೇನೋ ದಿಗ್ಲಿಲ್ಲ.
ಅಲ್ಲ ನಿನ್ ಹಾ ಲೇ ಏಳ ಗಂಟೆ ಕೇಳ, ನಿಂದ ಐತೆ, ನಿಂದು ಜಮೀನ್ ಐತ, ಏಳ ಗಂಟೆ ಕೇಳು.
ಲೇ ನೀನು ಸಿದ್ದರಾಮಯ್ಯನ್ ಕಳ್ಸ್ಕ್ಯಾ, ನಮ್ಗೆ ನಾವ್ ನಮ್ಮನ್ ನಾವ್ ಯಾವನ್ಗೇನ್ ದಿಗ್ಲಿ ಬೀಳಲ್ಲ.
ಹಾ ಲೇ ಏಳ ಗಂಟೆ ಕೇಳ, ನಿನ್ ಜಮೀನ್ ಐತಾ ಅಪ್ಪಿ?
ನೀನ್ ಅಲ್ಟ್ರಾಸಿಟಿ ಕೇಸುಗಳು ಪಾಸುಗಳು ನಮ್ಮ ಒಂದ್ ತಿಂಗ್ಳು ಜೈಲಾಗ ಇರ್ತೀವಿ, ಆ ನಮ್ನ ಎತ್ ಬರ್ತೀವಿ.
ಏ ಅಪ್ಪಿ ಒಂದ್ ಏ ಅಪಾಯ ಅಪಾಯ ನಿನ್ ಏಳ ಗಂಟೆ ಕೇಳಿ, ನಿನ್ ಜಮೀನ್ ಐತಾ?
ಏನ ಚಾಟ ಏನ್ ಆಗ್ಬಿಡಲ್ಲ, ಏನು ವಂಶಕ್ಕೆ ಉಳ್ದೋಗ್ಬಿಡಲ್ಲ.
ಕೋರ್ಟ್ಗೆ ಹೋಗು, ನೀನ್ ಕೋರ್ಟಲ್ಲಿ ಉಳ್ಸ್ಕೊಳ್ಳೋ.
ಏನ್ ನಮ್ ಬುಚ್ಚನ್ ಕೋರ್ಟ್ಗೆ ಹೋಗೋದ?
ಹಾ
ಹೋಗ್ತೀವಿ ಲೇ ಅಂದಗಂಟ ನಮ್ ಜಮೀನ್ ಯಾವನು ಬರಂಗಿಲ್ಲ.
ಅಯ್ಯ ಬರ್ಬೇಡ, ನನ್ ನನ್ನ ಹತ್ರ ನನ್ನ ಹತ್ರ ಯಾಕೆ ವಾದ ಮಾಡ್ತಾ ಇದ್ದೀನಿ?
ಅವ್ನ್ ಯಾಕ ಬನ್ನ?
ನಾನೇನ್ ಗೊತ್ತಾ, ನಾವು ಅಂಬೇಡ್ಕರ್ ಏನ್ ಕೊಟ್ಟಿರೋದು ಅವ್ರ ಸಂವಿಧಾನ. ಈಗ ಹೇಳೋದ್ ಕೇಳು, ಈಗ ಈಗ
ಏನ್ ಅಂಬೇಡ್ಕರ್ ಕೊಡೋದ ಸಂವಿಧಾನ? ಲೇ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಕೊಟ್ರೆ ಅಂಬೇಡ್ಕರ್ ನೀನು ಅಂಬೇಡ್ಕರ್ ಜಮೀನ್ ತಗ, ನಮ್ ಜಮೀನ್ ಲೆಕ್ಕ ತಗಂತೀಯಾ?
ನಿನ್ ಜಮೀನ್ ಏನಕ್ ತಗಂತೀನಿ ನಾನು?
ಲೇ ನಾವು ನಾವು ಕೆಂಪೇಗೌಡ್ರು ತುಂಡು ಕೊಟ್ರು, ನಾವು ಕೆಂಪೇಗೌಡ್ರು ನಮ್ಮನ್ನ ನಾವು ಕೊಡಲ್ಲ.
ನನ್ ಕೊಡ್ತಾ ಇದ್ದೀನಿ ನಾನ್ ನಾನು
ನೀವು ಅಂಬೇಡ್ಕರ್ ಹೋಗ್ಬಿಟ್ಟಿದ್ರೆ ಅಂಬೇಡ್ಕರ್ ಜಮೀನ್ ಕೊಟ್ಟಿಯ ನೀನು.
ಲೇ ಏಳ ಗಂಟೆ ಕೇಳೋ, ಅದ್ ಹೇಳ್ತಾ ಇಲ್ಲ, ನಿನ್ಗೆ ಅರ್ಥನೇ ಆಗ್ತಾ ಇಲ್ಲ. ಈಗ ನಿನ್ ಮೇಲೆ ಎಲೆಕ್ಷನ್, ಈಗ ಎಲೆಕ್ಷನ್ ನಿಲ್ಲೋದು ಹೇಳೋದ್ ಕೇಳು.
ನೀ ಅಂಬೇಡ್ಕರ್ ಅಂದ್ರೆ ಇವಾಗ
ನೀನ್ ಮ್ಯಾಗ ನೀನ್ ಯಾಕೆ ನಿಂತ್ಕಂತ ಎಲೆಕ್ಷನ್ಕ?
ಲೇ ನಿನ್ನ ಕಾ ನೋಡ ಪ್ರದೀಪ, ನಿನ್ ಏನ್ ಸಂಘಟನೆ ಅಂತ ಹೇಳ್ಬಿಟ್ಟು ನಿನ್ಗೇನೋ ನೂರಾರು ಊರು ನಮ್ಮನ್ನ ಓಟ್ ಹಾಕ್ಬಿಟ್ಟು ನಿನ್ನೇನೋ ನಮ್ಮ ಏನೋ ನಿನ್ ಕಂಕೋಟ್ ಹೋಗ್ಲಿಕ್ಕೆ ಅಧ್ಯಕ್ಷನ್ ಮಾಡಿಲ್ಲ, ನಾನು ನಾಳೆ ಆಗ್ಬಿಡ್ತೀನಿ ಅಧ್ಯಕ್ಷನ.
ಲೇ ಅಬ್ದ ಅಲ್ಲ, ನೂರಾರು ನೂರಾರು ಓಟು ಹಾಕಿ ಅಲ್ಲಲ್ಲ.
ಏನ್ ಓಟ್ ಹಾಕ್ಬಿಟ್ಟು ನೀನೇನ ಇದ್ ಮಾಡಿಲ್ಲ ನೀನ.
ಈಗ ಹೇಳೋದ್ ಕೇಳು, ನಮ್ಮದು ಸಂಘಟನೆ, ನಮ್ಮದು ಹೋರಾಟ ಆಯ್ತಾ?
ನೋಡಪ್ಪೇ ಅಪ್ಪೇ,
ಬೈರೇಗೌಡ್ರ ಹೋರಾಟ ಬೈರೇಗೌಡ್ರದು, ಇನ್ನೊಬ್ರು ಹೋರಾಟ ಇನ್ನೊಬ್ರು ಹೋರಾಟ.
ನಾನು ಒಂದ್ ನಿಮಿಷ ಹೇಳ ಗಂಟ ಕೇಳಿಸ್ಕ ಪ್ರದೀಪ.
ಹಾ ಹಾ
ನಮ್ಮ ತೋಟಗಾದ್ರಗ ಯಾವನ ಬಂದ್ರೆ ನೋಡ ಇವಾಗ ಅವ್ನಿಗೆ ಏನ್ ಹಾಕೈತೆ ಅದೇ.
ಲೇ ನಾವೇನಕ್ ಬರವಪ್ಪೆ? ಏ ಪಾಪ ಹೇಳೋದ್ ಕೇಳ, ನಿನ್ನ ತೋಟ ಹತ್ರಕ್ಕ ನನ್ನ ನಾನ್ ಬರಕ ನಾನ್ ಯಾರು?
ಇಲ್ಲ ಇಲ್ಲ, ನಾವು ಅಷ್ಟು ಒಂದು ಐದಾರು ಜನನ್ ಫಿಕ್ಸ್ ಮಾಡಿದ್ದೀವಿ.
ಹಾ
ಅವ್ರಿಗೆ ಸ್ವಲ್ಪ ಏಟ್ಗಳು ಬೀಳ ಗಂಟ ನಮ್ಮೂರ ಇದು ನಮ್ಮ ಹೋಬಳಿಯಾಗ ಹಿಂಗೆ ನಾವು ಫಿಕ್ಸ್ ಮಾಡಿದ್ದೀವಿ.
ಏಳ ಗಂಟೆ ಕೇಳು, ಫಿಕ್ಸ್ ಲೇ ನೀನ್ ಫಿಕ್ಸನ ಮಾಡ್ಕ ಇನ್ನೊಂದನ ಮಾಡ್ಕ
ಇಲ್ಲ ಇಲ್ಲ ಇಲ್ಲ, ಅವ್ನು ಇಲ್ಲೇ ಇಲ್ಲ, ರೋಡಾಗ ಹೋಗ್ತಾ ಇರ್ಲಿ, ರೋಡಾಗ ಹೋಗ್ತಾ ಇರ್ಲಿ, ಹೋಯ್ತೀವ.
ಅಲ್ಲ, ಇನ್ನೊಂದನ ಮಾಡ್ಕ ಲೇ ನೀನ್ ಇನ್ನು ಅಪ್ಪೆ ಇನ್ನೊಂದನ ಮಾಡ್ಕ ಇನ್ನೊಂದನ ಮಾಡ್ಕ ನೀನ್.
ಆರ್ ಜನ ಫಿಕ್ಸ್ ಆಗ್ಯಾವ್ರೆ. ಅಲ್ಲಲ್ಲ ಪ್ರತಿಭಾ, ನೀನ್ ನಮ್ಮವನೋ ಏನೋ ಅಷ್ಟೋ ನೋಡ, ನೀನು ಹುಷಾರಾಗ ನಾವ್ ಹೇಳ್ತಾ ಇದ್ದೀವಿ.
ಏ ಹೇಳ ಹೇಳ ಅಪ್ಪೆ, ನಮ್ಮ ಹೋರಾಟ ಬೇಜಾರ್ ಮಾಡ್ಕೊಂಬೇಡ, ನಮ್ಮ ಹೋರಾಟ ನಮ್ಮದು, ಅರ್ಥ ಮಾಡ್ಕೋ.
ಹಾ ಸಾಹೇಬ್ರು ಕಳ್ಸಿಬಿಡ್ತೀನಿ ಅಂತ ಇದೆಯಲ್ಲರ.
ನಿನ್ನ ಹೋರಾಟ ನಿಂದು ಅಲ್ಲ, ನಿನ್ ಹಂಗಲ್ಲ.
ಲೇ ಕಳ್ಸಿಬಿಟ್ ನೀನ್ ಸಾಹೇಬ್ರು ಕಳ್ಸಿಬಿಟ್ ನೀನ್ ಊರಾಗ ಇರ್ತೀಯ, ನಿನ್ ಕೈಗೆ ಆತದೇನಾ?
ಏಳ ಗಂಟೆ ಕಳ್ಸ್ಕೊಟ್ ಏಳ ಗಂಟೆ ಕೇಳಲಿ, ನಾನ್ ತಳ್ಳೆ ಮಾಡಲ್ಲ, ಅರ್ಥ ಮಾಡ್ಕೋ.
ಲೇ ನೀನ್ ತಲೆ ಎತ್ಕೊಂಡ್ಬಿಡ ಪೊಲೀಸ್ ಸ್ಟೇಷನ್ ಇಕ್ತೀನಿ ನಾನು.
ಹಾ.
ನಿನ್ ಕೈಗೆ ಆತದ?
ಅಯ್ಯಯ್ಯ ನಿನ್ ಅಲ್ಲ, ಏಳ ಏಳ ಗಂಟೆ ಕೇಳು, ಏನಾನ ತಕೊಂಡಿದ್ಯೇನ ಸ್ವಲ್ಪ?
ನನ್ ತಲೆ ಎತ್ಕೊಂಡು ಇಕ್ಕಾಕ್ ನೀನ? ಲೇ ತಕಣದಲ್ಲ, ನಾನು ನಮ್ಮನ್ ನಾನ್ ತಕಣದ ಅವೆಲ್ಲ ಬಿಟ್ಬಿಟ್ಟಿದೀವಿ, ಅವೆಲ್ಲ ಗದಗಿ ಬಿಡಿದೀನ.
ಹಾ ಹಾ ಹಾ
ನಾವು ನಮ್ಮನ್ ಮನಸ್ಫೂರ್ತವಾಗಿ ಮಾತಾಡೋದು.
ಹಾ.
ನಾವು ಒಕ್ಲಿಗರ ಲೇ.
ಲೇ ಊನ ನಾವು.
ನಿಮ್ಮಪ್ಪಂದ ನೋಡ, ನಮ್ಮ ಅತ್ತ ಇತ್ತ ನಾವ್ ಆಟಕ್ಕೆ ಆಡೋದು, ನಾವ್ ಒಕ್ಲಿಗರು.
ಹಾ. ಏ ಏಳ ಗಂಟೆ ಲೇ ಅಪ್ಪಯ್ಯ, ಯೋ ಹೇಳೋದ್ ಕೇಳು.
ಒಂದೇ ಮಾತೆ ನಮ್ಮನ್ನೇ ಕೈಯ ನಾವ್ ಮಾತ್ ಕೊಟ್ರೆ ನಮ್ ಪ್ರಾಣ ಕೊಟ್ಟಂಗೆ ನಾವು.
ಏ- ಏಳ ಗಂಟೆ ಕೇಳು.
ಒಕ್ಲಿಗರ ಒಕ್ಲಿಗರು ಯಾವ ನೀವು ಬಳ ಬಾಳಲ್ಲ.
ಏ ಅಪ್ಪಿ, ಏಳ ಗಂಟೆ ಕೇಳ ನಿನ್ನ.
ನೀವೆಲ್ಲ ನಮ್ಮನ್ ದೊಡ್ಡ ಒಕ್ಲಿಗರು ಅಂತ ಹೇಳ್ಬಿಟ್ಟು ನಿಮ್ಮ ನೀವು ಏನೋ ಕಿತ್ತು ಊರಾಗ ಹೋಗಿದ್ದೀರಿ ನೀವು.
ಅಲ್ಲ ನಿನ್ ಲೇ ನಿನ್ನ ಹಕ್ಕು ನಿಂದು.
ಇಲ್ಲ ಇರೋ ನಿಮ್ಮ ಅಪ್ಪನ್ ಬಂದು ರೋಷ್ಟು ಯಾರ ಕೈಯಾಗ ಹೇಳಿಸ್ತೀನಿ, ದೊಡ್ಡವ್ರ ಕೈಯಾಗ.
ಅಪ್ಪಿ ದೊಡ್ಡ ಲೇ ಹೇಳೋದ್ ಕೇಳ, ನಮ್ಮ ಅಣ್ಣು ಓದ್ತಾವನ.
ಮಗನ್ ರೋಷ್ಟು ಮಟ್ಟವಾಗಿ ಮಡ್ಗಪ್ಪ. ಲೇ ನಿಮ್ಮ ಅಣ್ಣಗೂ ಹೇಳಿಸ್ತೀವಿರಾ.
ನಾವಿಬ್ರು ಹಾ ಎಲ್ಲಾರು ಓದ್ತಾ ಇದೀವಿ ನಾವು. ಅಯ್ಯ ಅಭಿವೃದ್ಧಿ ಪರ ನಾವು.
ಆಯ್ತು ಆಯ್ತು, ನಮ್ ಏಟು ಸಿಗಾಕ್ಯಾರ ನಿಮ್ಗ್ ಗೊತ್ತಾಗ್ತದ.
ಅಯ್ಯ ಹೇಳೋದ್ ಕೇಳ. ಅಯ್ಯಯ್ಯ ಏಳ ಗಂಟೆ ಕೇಳ, ಪಾಪ ನಿನ್ ಜಮೀನ್ ಐತಾ, ಬೇಜಾರ್ ಮಾಡ್ಕೊಂಬೇಡ, ನಾನು ಏಳ ಗಂಟೆ ಕೇಳು.
ಹ್ಞೂ ಐತಾ.
ನಿಂದ ಐತಾ? ಕೋರ್ಟ್ಗೆ ಹೋಗು.
ನಮ್ಮ ಜಮೀನಾಗ ಯಾಕ ಬಂದ ಪ್ರತಿಭಾವನ?
ಯಾರ ಅಪ್ಪಿ, ಅವನು ಬಂದಿರೋ ತಪ್ಪು ನಾನು ಹೇಳ್ತಾ ಇದ್ದೀನಿ. ನಾನು ಈಗ ಈಗ ಹೇಳೋದ್ ಏಳ ಗಂಟೆ ಕೇಳು.
ನಾವು ಉಯ್ತಿರೋ ತಪ್ಪ ಹಾಗಾದ್ರ ಅಟ್ರಾಸಿಟಿ ಕೇಸ್ ಹಾಕಕ್ ನೀನ? ಏ ನಾವು ಉಯ್ತಿರೋ ತಪ್ಪಲ್ಲ,
ಅಪ್ಪೆ ನೀವು ಒಯ್ದಿರೋದ್ ತಪ್ಪು ಹೇಳ್ಬೇಕು.
ಯಾಕೆ ಹಿಂಗ್ ತಪ್ಪು? ನಮ್ಮ ಜಮೀನಾಗ ಯಾಕ ಬಂದವನ?
ಏಯ್ ಏಳ ಗಂಟೆ ಕೇಳಲಿ.
ಏ ನಾವೇ ಒಯ್ದಿರೋದು ಫಸ್ಟ್.
ಈಗ ನನ್ ಜಮೀನಾಗ ಪಕ್ಕದಾಗ ಏಳ ಗಂಟೆ ಕೇಳು.
ಏ ಇರಪ್ಪ ಇರ, ಒಂದ್ ನಿಮಿಷ ಇರಪ್ಪ.
ಹಾ ಹಾ.
ಇವಾಗ ನನ್ ಜಮೀನಾಗ ಬಂದ ನಾವು ಒಯ್ದಿರೋದು ತಪ್ಪೇನಪ್ಪ?
ಅಪ್ಪಿ ಏಳ ಗಂಟೆ ಕೇಳು.
ಏ ಇರಪ್ಪ, ಇವಾಗ ನನ್ ಜಮೀನ್ ಸರ್ವೆ ಮಾಡ್ಕೊಂಡು ಬರ್ಕಣ ನಾನು.
ಏ ನೀವು ನೀವು ತಪ್ಪೇ ಮಾಡಿರೋದು ಪಾಪ, ನೀವು ತಪ್ಪೇ ಮಾಡಿರೋದು, ಹೆಂಗ್ ಗೊತ್ತಾ ತಪ್ಪು?
ಆಯ್ತು, ನಾನು ನಾಳೆ ಬೆಳಿಗ್ಗೆ ನೋಡಪ್ಪ, ನಾಳೆ ಬೆಳಿಗ್ಗೆ ನಾನು ನಿಮ್ ಜಮೀನಾಗ ಬರ್ತೀನಿ, ಸರ್ವೆ ಮಾಡ್ತೀನಿ.
ಹಾ ಹಾ. ಅಲ್ಲ ಇರ ಇರ ಗಂಟೆ ಏಳ್ ಅಪ್ಪಿ ಅಪ್ಪಿ ಸರ್ವೆ.
ನಾನು ಇರೋ ಏಳು ಗಂಟ ಏ ಇರ ಕಲಿಸ್ಕಿತ್ತೀನಿ ಹೋಗ್ತೀನಿ, ನೀನೇನು ಮಾತಾಡಂಗಿಲ್ಲ.
ಅಪ್ಪಿ ಅವ್ನ್ ಏನ್ ಮಾಡ್ಯಾನ್ ಗೊತ್ತಾ? ಅವನ್ಕ ಬಂದಿಲ್ಲ ಗೂಬೆ ಮುಂಡ. ಅವ್ನ್ ಏನ್ ಮಾಡ್ಯಾನ್ ಗೊತ್ತಾ? ಏಳ ಗಂಟೆ ಕೇಳು, ಅವ್ನು ಹೊಸ ಕಂಪ್ಯೂಟರ್ ತಂದವನೆ, ಅರ್ಥ ಮಾಡ್ಕೋ.
ಹಾ
ಹೊಸ ಕಂಪ್ಯೂಟರ್ ತಂದವನೆ, ಅದನ್ನ ಡ್ರೋ ಅದನ್ನ ಚೆಕ್ ಚೆಕ್ ಮಾಡಕ ಅವ್ನ್ ನೋಡ್ಯವನೆ. ಅರ್ಥ ಏಳ ಗಂಟೆ ಕೇಳು, ಬಡಬಡ ಅಂತ ಮಾತಾಡೋದಲ್ಲ.
ಹಾ
ಅವ್ನ್ ಚೆಕ್ ಮಾಡಕ್ ನೋಡ್ಯವನಿ, ಅವನ್ಕ ಅದನ್ನ ಆಪರೇಟ್ ಮಾಡೋದ್ ಬಂದಿಲ್ಲ.
ಹಾ. ಭಯ ಪ್ರದೀಪ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ ಗಂಟೆ ಕೇಳ್ಸ್ಯ.
ಅರ್ಥ ಅ- ಅರ್ಥ ಮಾಡ್ಕೊಳ, ಏಳ ಗಂಟೆ ಕೇಳ ಅವನ್. ಹಾ.
ಅವನ್ ಕೈ ಎಡಗ್ಲು ಏನ ಹಂಗಿದ್ವು, ಪಟಾಪಟ್ ಪಟಾಪಟ್ ಬಿದ್ದಿದೆ ಭಯ, ಒಳಗೆ ಮುಳುಗಿ ಮುರಿದಾಗಿರ್ತಾವಂತ.
ಅಪ್ಪಿ ಅಪ್ಪಿ ಸಾವಿರ ಲೇ ಒಳಗೆ ಅಲ್ಲ ಲೇ, ಏಳ ಗಂಟೆ ಕೇಳಲೇ, ಒಳಗೆ ಅಂತಲ್ಲ. ಪಾಪ ಅವನೇನೋ ತಿನ್ಬಿಟ್ ಬಂದಾನ.
ಇಲ್ಲ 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 ಇಲ್ಲ.
ನಿನ್ಕ್ ಒಳ್ಳೇದಾತದ, ನಿನ್ಕ್ ಒಳ್ಳೇದಾತದ ಇರ್ಲಿ.
ಏ ನಮ್ಗ ದೇವ್ರ ಕೇಳಿ ಕೆಟ್ಟದೇ ಮಾಡ್ಲಿ ಪರವಾಗಿಲ್ಲ, ನಾವೇನ ಕೆಟ್ಟದಾಗ ಮಾಡಿದ್ರೆ ನಿನ್ಕ ದೇವ್ರ ಒಳ್ಳೇದ್ ಮಾಡ್ತಾರೆ ಬಿಡ.
ಅಲ್ಲ ಒಳ್ಳೇದಾತದ. ಈಗ ಈಗ ನೀನ್ ನೋಡು, ಇರು ಹೇಳ್ತೀನಿ.
ನೀನ್ ಓದ ರೈತರು ರೈತರು
ಇರರಪ್ಪ, ದಮ್ಸಂದ್ರ ದಮ್ಸಂದ್ರ ಬಾಬಕ ಇರ, ದಮ್ಸಂದ್ರ ಬಾಬಕ ಯಾಕಪ್ಪ ನೀನ್ ಜಮೀನ್ ಮಾರ್ದ್ಯಾ?
ಲೇ ಅವನ ಅಮ್ಮನ್ನೇ ಕ್ಯಾಯ, ನೀನ್ ಅದು ದೆಂಗ್ ಬೇಡ ನೀನು.
ಆ, ಲೇ ಏಳ ಗಂಟೆ ಕೇಳು, ನೀನು ನೀನ್ ನೀನ್ ತಪ್ಪಿಡ್ಕೊಂಡು ನನ್ ಬೇರೆ ಹೊತ್ತು ಮಾತಾಡ್ಬೇಡ.
ಏ ಬೆಳಿಗ್ಗೆ ನೋಡ ಪ್ರದೀಪ, ನನಗ ರೇಗಿಸಬೇಡ.
ಹಾ.
ಬೆಳಿಗ್ಗೆ ಬಂದ್ರೆ ನಿಮ್ಮೂರಾಗ ನಮ್ಮ ದೊಡ್ಡ ಗಲಾಟೆ ಆಗ್ತದ, ದೊಡ್ಡ ಗಲಾಟೆ ಆಗ್ತದ.
ಲೇ ನಮ್ಮ ಅಪ್ಪೆ ಏಳ ಗಂಟೆ ಹಾ.
ನಮ್ಮ ತಾಯಣ್ಣ ದೊಡ್ಡ ಗಲಾಟೆ ಆಗ್ತದ. ಅವನ ಅಮ್ಮನ್ ನಿಮ್ಮ ಕೈಯಾಗ ನಮ್ಮದೊಂದು ಒಂದೇ ಒಂದು ಶಾಟ ಕಿತ್ಕೊಳಕ್ ಆಗಲ್ಲ.
ಅಪ್ಪೆ ಏಳ ಗಂಟೆ ಕೇಳ, ನಮ್ಮೂರಕ್ಕೆ ಬರ್ರ ಮಾತಾಡ್ರ.
ನೀನು ಕೇಸ್ಗಳು, ನೀನ್ ಪಾಸ್ಗಳು ಅವೆಲ್ಲ ನಾವ್ ನೋಡಿದೀವಿ.
ಹಾ
ನೀನು ನಿನ್ ಮಂತ್ರಿಗಳು, ನೀವ್ ಎಂ ಎಲ್ ಎಗಳು, ನಿಮ್ ಮುಖ್ಯಮಂತ್ರಿಗಳು, ಅವನ್ ಪ್ರಧಾನ ಮಂತ್ರಿ ಎಲ್ಲಾ ನಾವು ಎಲ್ಲಾ ನಾವು ಅವನ ಅಪ್ಪನ್ ನೋಡಿರೋದೆ.
ಹಾ ಹಾ. ಹೇಳ ಅಪ್ಪೆ ಬೇಜಾರ್.
ಮಾಡ್ಕೊಂಬ. ನಾನು ಏಳ ಗಂಟೆ ಒಂದೇ ಒಂದ್ ಸಲಿ ಅಪೇ ಕಹಾನಿ ಎಲ್ಲ ಬಂದ್.
ಅಯ್ಯ ನೀನು ಕತಿಗಿಲ್ ದೆಂಗ್ಬೇಡ. ಲೇ ನನಗ ಬಾವೆ ಇದೆ, ನಾನು ಅವನ ಅಮ್ಮನ ಯಾಕೆ ಆ ಕಾಲಕ್ಕೆ ಎರಡು ಕೋಟಿಗೆ ಮಾರಿರೋದು ನನ್ ಜಮೀನು.
ಹಾ.
ಎರಡು ಕೋಟಿ ಕೊಟ್ಟು ನೀನ್ ತಗಂತೀಯನ ಇವತ್ತು ಎಕರೆ?
ಹಾ ಹಾ ಹಾ.
ಯಾವನವನ ನಿನ್ ನಿನ್ ಕೈಯಾಗ ನಿನ್ ತಿಕ್ಕದಾಗ ಮೀಟರ್ ಐತನ?
ಲೇ, ಅಲ್ಲ, ನೀ- ಇವಾಗ ಇರಿರೋ ಇರಿರೋ, ನೀನ್ ಮರ ಹಾಕಿದ್ದು, ನೀನ್ ಯಾಕೆ ಮರ ಹಾಕ್ದೆ ನೀನು?
ಇಲ್ಲ ನಿಮ್ ಮಂತ್ರಿಗೆ ಸಿಗದಾಗ ಮೀಟರ್ ಐತನ? ಎರಡು ಕೋಟಿ ಕೊಡಕ್ ನಿನ್ ಸಿಗದಾಗ ಮೀಟರ್ ಐತಾ?
ಇರಿರೋ, ನೀನ್ ಯಾಕೆ ಮರ ಹಾಕ್ದೆ ನೀನು?
ಏ ಎರಡು ಕೋಟಿ ದುಡ್ಡು ಕೊಡ್ದ ನಾನ್ ಮಾರಾಕಿದೀನಾ?
ಏ, ಏಳ ಗಂಟೆ ಕೇಳಲಿ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಇರ್ತದ, ಅರ್ಥ ಮಾಡ್ಕೋ.
ಲೇ ನೀನ್ ಕತಿಗಿಲ್ ದೆಂಗ್ಬೇಡ.
ಈಗ ಈ- ಈಗ ಇರಪ್ಪ.
ನಿನ್ ನಿನ್ಕೇನ ಕಷ್ಟ? ಏ ಏಯ್ ಇರ ಒಂದ್ ನಿಮಿಷ, ನಿನ್ಕೇನ ಕಷ್ಟ?
ಹಾ. ಏನ್ನ?
ನೀನೇನ್ ಕೆಲ್ಸಕ್ ಹೋತೀಯನ ಯಾವನ ಹತ್ರ? ಬದನ್ ತೊಳಕ್ ಹೋತೀಯನ? ನಮ್ ಕಂಪ್ನಿ ಮಾಡಿಸ್ತೀನಿ ನಾನು.
ಲೇ ಅಪ್ಪಿ, ಏಳ ಗಂಟೆ ಕೇಳಲಿ ಅವರು.
ಏಯ್ ನೀನು ನಾನು ಕಂಪ್ನಿ ಮಾಡಿಸ್ತೀನಿ, ನೀನ್ ಬದನ್ ತೊಳಕ್ ಹೋತೀಯಾ?
ಅಪ್ಪಿ, ಈಗ ಈಗ ಆಗಿರೋದಲ್ಲ ಅದು, ಈಗ ಆಗಿರೋದಲ್ಲ. ನಿಂಗ್ ಲೆಟ್ರೇ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೊಂದ್ರಾಗ ನಮ್ಮದು ಜಮಕೋಟೆ ಹೋಬ್ಳಿದು.
ಹಾ.
ಈಗ ನೀನ್ ಮಾತಾಡ್ತೀಯಲ್ಲ, ನಿನ್ ನಿನ್ ಕ್ವಶನ್ ನಾನು ಬರ್ತೀನಿ.
ಲೇ ಅವನ್ ನಿಮ್ ಭೀಮಣ್ಣಪ್ಪನು ಸರಿ ಇಲ್ಲ, ಅವನು ಅವನಿನ್ನ ಎತ್ತ ಮುನ್ನ ಮಗನವನು ಭೀಮಣ್ಣಪ್ಪನು.
ಇರಿರೋ ಇರಿರೋ, ಏಳ ಗಂಟೆ ಕೇಳಿ, ಎರಡ್ ಸಾವಿರದ ಇಪ್ಪತ್ತೊಂದ್ರಾಗ ಆಗಿರೋದು ಇದು.
ಹಾ.
ನೆಕ್ಸ್ಟ್ ಏನ್ ಗೊತ್ತಾ, ಇಷ್ಟೇ ಹೇಳ್ತೀನಿ ನಾನು, ಸುಮ್ ಸುಮ್ಗೆ ತರಳೆ ಮಾಡಲ್ಲ.
ಲೇ ಅವನ ಅಮ್ಮನ ಯಾಕೆ ನೋಡ, ಜಮೀನ್ಗೆ ಹೋದ ಶಾಟ ಒಂದ್ ಹೋಯ್ತ.
ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದ್ರಾಗ ಆಗಿರೋದು.
ನೋಡ ಪ್ರದೀಪ, ನಾವ್ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕ.
ಹಾ.
ಜಮೀನಿಗೆ ಹೋದ್ರೆ ನನ್ ಶಾಟ ಒಂದ್ ಹೋಯ್ತು.
ಹೌದು.
ನನ್ನ ಅಮ್ಮನ್ ಇವತ್ತಲ್ಲ ನಾಳೆ ದುಡ್ಡು ಬರ್ತದ. ಈ ಜಮೀನಿಗೆ ಅವಿ ಅವಿರೋಧವಾಗಿ ಯಾವನ್ ಯಾವನ್ ಓತಾವನೆ, ಅವ್ರನ್ನ ಒಯ್ದಿರ, ಅವನ ಅಮ್ಮನ ಯಾಕೆ ಅವ್ರ ಬಿಸಿ ಮುಟ್ಸ್ದಿರ, ನಾವೇನ ಇದ್ ಬಿಟ್ರೆ ನಿನ್ನ ಕಾಲಕ್ಕೆ ಕಾಲಕ್ ದೂರದ ಹೆಂಗ್ ಪ್ರದೀಪ?
ಹೌದು. ಹಾ. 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 ಲೇ, ಏಳ ಏಳ ಗಂಟೆ ಕೇಳ.
ಯಾವ ಗಲಾಟಗನ ಆಗ್ಲಿ ಅವನ ಅಮ್ಮನ್.